ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸವಿರುಚಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿರುವಂಥ ಇನ್ಸ್ಟಂಟ್ ಆಗಿರುವಂಥ ಮುಂಬೈ ಪುನಾ ಫೇಮಸ್ ರೆಸಿಪಿನ ನಿಮ್ಗೆ ಶೇರ್ ಮಾಡತ್ತೀನಿ. ಅಂದರೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಮುಂಬೈದಾಗ ಪುಣಾದಾಗೆಲ್ಲ ಎಲ್ಲ ಫೇಮಸ್ ನೋಡ್ರಿ ಈ ರೆಸಿಪಿ. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಫುಲ್ ಸಾಫ್ಟಾಗಿರ್ತೈತಿ. ಮಕ್ಕಳಿಗೆಲ್ಲ ಇದನ್ನು ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಟೈಪ್ ಮಾಡಿಕೊಟ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಒಂದು ಮಿಕ್ಸಿ ಜಾರನ್ನು ತಗೋಬೇಕು ಫಸ್ಟಿಗೆ. ಈ ಮಿಕ್ಸಿ ಜಾರಿಗೆ ನಾನು 1 cup ಆಗಷ್ಟು ಚಿರೋಟಿ ರವಾನ ತೊಗೊಂಡೇನಿ, ಅಂದ್ರೆ ಉಪ್ಪಿಟ್ಟು ರವೆ. ಈ ಉಪ್ಪಿಟ್ಟು ರವಾನ ತಗೋಬೇಕು. ನಾನು 1 cup ಆಗಿ ಮಾಡಿ ತೋರ್ಸತ್ತೀನಿ. ನೀವು ಕ್ವಾಂಟಿಟಿ ಎಷ್ಟಾದರೂ ಮಾಡ್ಕೋರಿ, ಅದರ ಮೆಜರ್ಮೆಂಟ್ ನಾನು ಹೇಳತ್ತೀನಿ ಅಷ್ಟೆ. ನೋಡ್ರಿ, ಇವಾಗ ನಾನು ಅದು 1.5 cup ಆಗಷ್ಟು ಸಕ್ಕರೆನ ಹಾಕೊಳತ್ತೀನಿ. ಸಕ್ಕರೆ ಹಾಕೊಳ್ಳೋದ್ರಿಂದ ಸ್ವೀಟ್ ಸ್ವೀಟ್ ಏನು ಅನ್ಸಂಗಿಲ್ಲ, ಬಟ್ ಟೇಸ್ಟ್ ಆಗಿರ್ತೈತೆ ಅಷ್ಟೆ. ಸಕ್ಕರೆ ಜಾಸ್ತಿ ಹಾಕ್ಕೊಂಡಿಲ್ಲ ನಾನು. ಯಾವ ಕಪ್ಲೆ ನಾನು ಈ ರವಾನ ತೊಗೊಂಡಿನಲ್ಲ, ಅದ ಕಪ್ಲೆನ 1 cup ಆಗಷ್ಟು ನೀರನ್ನು ಹಾಕ್ಕೊಂಡೇನಿ. ಇದಕ್ಕೆ ನಾನು ನೋಡ್ರಿ ಇವಾಗ ಒಂದು 3 ಸ್ಪೂನ್ ಆಗಷ್ಟು ಈ ಮೊಸರನ್ನು ಹಾಕೋಬೇಕು. 3 ಸ್ಪೂನ್ ಆದ್ರೆ ಸಾಕು. ಇದನ್ನು ನುಣ್ಣಂಗೆ ಈ ರೀತಿ ಪೇಸ್ಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಇಷ್ಟ ಆಗೈತಲ್ಲ. ಒಂದು ಮಿಕ್ಸಿಂಗ್ ಬೌಲ್ಗೆ ಇದನ್ನು ಹಾಕೊಂಬಿಡುನು. ಸಿಂಪಲ್ ಐತಿ, ಸಣ್ಣಗೆ ರುಬ್ಕೊಂಬಿಡ್ಬೇಕಷ್ಟೆ. ನೋಡ್ರಿ, ಇವಾಗ ಇಷ್ಟ ಆಗೈತಲ್ಲ. ಇದಕ್ಕೆ ನಾನು ನೋಡ್ರಿ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ನನ್ನ ಜೀರಿಗೆನ ಹಾಕೊಳಕತ್ತೀನಿ. ಜೀರಿಗೆ ತಿಕ್ಕಿ ಹಾಕೊಳ್ಳೋದೇನು ಬೇಡ, ಹಂಗೆ ಡೈರೆಕ್ಟಾಗಿ ಹಾಕ್ರಿ. ನೋಡ್ರಿ, ಇದಕ್ಕೆ ನಾನು 1 ಸ್ಪೂನ್ ಆಗಷ್ಟು, ಅಂದ್ರೆ ಉಪ್ಪಿಟ್ಟು ತಿಂತೀವಲ್ಲ ಆ ಸ್ಪೂನ್ಲೆ 1 ಸ್ಪೂನ್ ಆಯಿಲನ್ನು ಹಾಕೊಳತ್ತೀನಿ. ನೀವು ಯಾವ್ದು ಅಡುಗೆಗೆ ಯೂಸ್ ಮಾಡ್ತೀರಲ್ಲ ಅದು ಆಯಿಲನ್ನು ಹಾಕೋರಿ. ಇದಕ್ಕನ ಒಂದು ಅರ್ಧ ಚಿಟಿಕೆ ಆಗಷ್ಟು ಸೋಡಾನ ಹಾಕೋಬೇಕು. ಇದನ್ನು ಕಂಟಿನ್ಯೂ ಆಗಿ ಈ ರೀತಿ ಕೈ ಬಿಡಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನೊಂದು ಏನಂದ್ರೆ, ನಾವು ಈ ರೀತಿ ಸೋಡಾ ಜೀರಿಗೆ ಇದೆಲ್ಲ ಹಾಕ್ತಿರ್ತೀವಲ್ಲ, ಇದೇ ಟೈಮ್ ಒಳಗೆ ನಾವು ಒಂದು ಸೈಡ್ ಗ್ಯಾಸ್ ಮೇಲೆ ನೀರನ್ನು ಕುದಿಲಕ್ಕೆ ಇಟ್ಕೋಬೇಕು. ಕಡಾಯಿ ಒಳಗದು ಯಾವ ರೀತಿ ಯಾವ ಅನ್ನೋದನ್ನು ತೋರಿಸ್ತೀನಿ ನೋಡ್ರಿ ನಾನು. ಯಾಕಂದ್ರೆ ಇದನ್ನು ಸೋಡಾದು ಹಾಕಿದ ಮೇಲೆ ಜಾಸ್ತಿ ಹೊತ್ತು ಇದನ್ನು ಬಿಡಬಾರ್ದಲ್ಲ, ಡೈರೆಕ್ಟಾಗಿ ಕುದಿಲಕ್ಕೆ ಇಡಬೇಕು. ಆ ಕಾರಣಕ್ಕೆ ನೋಡ್ರಿ ಈ ರೀತಿ ಮಿಕ್ಸ್ ಮಾಡ್ಕೊಂಡೀನಿ ನಾನು. ಈಗ ಇನ್ನೊಂದು ಸೈಡ್ ಏನೈತಿ, ಈ ರೀತಿ ಪ್ಲೇಟನ್ನು ತಗೋಬೇಕು. ನಮ್ಮ ಮನ್ಯಾಗ ಈ ರೌಂಡ್ ಶೇಪ್ ಪ್ಲೇಟ ಇಷ್ಟು ಸಣ್ಣದು ಇರಲಿಲ್ಲ, ಹಾಗಾಗಿ ಒಂದು ಡಬ್ಬಿ ಮುಚ್ಚಳನ ತೊಗೊಂಡೇನಿ. ನಿಮ್ಮ ಮನ್ಯಾಗ ಪ್ಲೇಟ್ ಅದು ಈ ರೀತಿ ರೌಂಡ್ ಶೇಪ್ ಇತ್ತು ಅಂದ್ರೆ ತಗೋರಿ. ಅದಕ್ಕನ 1 ಸ್ಪೂನ್ ಆಗಷ್ಟು ಆಯಿಲನ್ನು ಹಾಕೊಂಡ್ಬಿಟ್ಟು ಈ ರೀತಿ ನೀಟಾಗಿ ಹಚ್ಕೊಂಡ್ಬಿಟ್ಟ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ತಕ್ಷಣನ ಹಾಕೊಂಡ್ಬಿಡಬೇಕು. ಭಾಳ ಹೊತ್ತು ಬಿಡಕ್ಕೆ ಹೋಗಬೇಡ್ರಿ. ಇದನ್ನು ಮಿಕ್ಸ್ ಸೋಡಾದು ಆ ಸೋಡಾ ಎಣ್ಣೆ ಎಲ್ಲ ಹಾಕಿ ಮಿಕ್ಸ್ ಮಾಡಿರ್ಪ್ಲೆ ಡೈರೆಕ್ಟ್ ಈ ರೀತಿ ಪ್ಲೇಟಿಗೆ ಹಾಕೊಂಬಿಡ್ರಿ. ನಾನು ವಿಡಿಯೋದಾಗ ಈಗ ತೋರ್ಸತ್ತೀನಿ, ನೀವು ಆಲ್ರೆಡಿ ಫಸ್ಟ್ ಈ ಪ್ಲೇಟ್ಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟು ಸೋಡಾ ಎಲ್ಲ ಹಿಟ್ಟೊಳಗೆ ಮಿಕ್ಸ್ ಮಾಡ್ರೆ ನಡಿತೈತಿ. ನೋಡ್ರಿ, ಇಷ್ಟ ಆಗೈತಲ್ಲ. ಈ ರೀತಿ ನಾನು ಒಂದು ಸೈಡ ನೀರನ್ನು ಕುದಿಲಕ್ಕ ಇಟ್ಕೊಂಡಿದ್ನಿ ಆಲ್ರೆಡಿ. ಅದಕ್ಕೆ ಒಂದು ಈ ರೀತಿ ನಾನು ಸ್ಟ್ಯಾಂಡ್ ಇಟ್ಕೊಂಡೇನಿ. ನಿಮ್ಮ ಮನ್ಯಾಗ ಈ ರೀತಿ ಸ್ಟ್ಯಾಂಡ್ ಇದ್ದೇ ಇರ್ತಾವಲ್ಲ ಕಾಮನ್, ಆ ರೀತಿ ಸ್ಟ್ಯಾಂಡನ್ನು ಇಟ್ಕೊಂಡ್ಬಿಟ್ಟು ನಾವೇನು ಹಿಟ್ಟನ್ನು ಹಾಕೊಂಡಿರ್ತೀವಲ್ಲ ಈ ರವದನ್ನು, ಅದನ್ನು ಇದಕ್ಕೆ ಹಾಕೊಂಡ್ಬಿಟ್ಟ ಮ್ಯಾಲ ಮುಚ್ಚಿ ಇದನ್ನು ಒಂದು 15 ಮಿನಿಟ್ವರೆಗೂ ಫ್ರೈ ಆಗಕ್ಕೆ ಬಿಡ್ಬೇಕ್ರಿ. ನೋಡು ನೋಡು ಎಲ್ಲ ತರಿಲಕ್ಕ ಹೋಗ್ಬೇಡ್ರಿ, ತೆಕ್ಕೊಂಡು ತೆಕ್ಕೊಂಡ ನೋಡ್ರಿ. ಫೈನಲ್ ಆಗಿ ಒಂದು 15 ಮಿನಿಟ್ ಆದ್ಮೇಲೆ ತೋರ್ಸತ್ತೀನಿ. ಒಂದು ಚಾಕುದಿಂದ ಚುಚ್ಚಿ ತೋರ್ಸತ್ತೀನಿ. ಚಾಕುಗೆ ಅಂಟ್ಕೊಂಡಿಲ್ಲಲ್ಲ, ಕರೆಕ್ಟಂಗಿ ಫ್ರೈ ಆಗೈತಿ. ಇಷ್ಟ ಆದ್ರೆ ಸಾಕು, ಗ್ಯಾಸ ಆರಿಸ್ಕೊಂಡ್ಬಿಡ್ಬೇಕು. ಇವಾಗ ಈ ಪ್ಲೇಟಿಗೆ ಅದ ಚಾಕುದಿಂದನ ಈ ರೀತಿ ಸೈಡೆಲ್ಲ ನೀಟಂಗಿ ಕೊರ್ಕೊಂಬಿಡ್ರಿ. ನೋಡ್ರಿ, ಇವಾಗ ನಾನು ರೆಡ್ ಚಿಲ್ಲಿ ಪೌಡ್ರನ್ನು ಈ ರೀತಿ ಫುಲ್ಲ ಹಾಕಾಕತ್ತೀನಿ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನಡಿತೈತಿ, ಸ್ಕಿಪ್ ಮಾಡಿರಿ. ಇಷ್ಟ ಇದ್ರೆ ಹಾಕೋರಿ, ಹಾಕೋಬೇಕು, ಒಂದೊಳ್ಳೆ ಟೇಸ್ಟ್ ಬರ್ತೈತಿ. ಹಾಕೊಂಡ್ರುಪ್ಲೆ ನೋಡ್ತಿರ್ಬೋದು ಈ ರೀತಿ ಕಟ್ ಮಾಡತ್ತೀನಿ. ನಾವು ಈ ಕಡಾಂಗಿನ ತೆಗೆದ್ಮೇಲೆ ಪಟ್ನ ಕಟ್ ಮಾಡಬಾರ್ದು. ಒಂದು 2 ಮಿನಿಟ್ವರೆಗೂ ಇದು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾಗಕ್ಕೆ ಬಿಟ್ಟ ಮೇಲೆ ಕಟ್ ಮಾಡಬೇಕು. ನೋಡ್ರಿ, ಫೈನಲ್ ಆಗಿ ತೋರ್ಸಾಕತ್ತೀನಿ ನಾನು. ಎಲ್ಲ ಈ ಆಕಾರ ಒಳಗೆ ನಾನು ಕಟ್ ಮಾಡ್ಕೊಂಡೀನಿ. ನೀವು 4 ಆಕಾರ ಒಳಗೆ ದೊಡ್ಡ ಸೈಜ್ ಆದ್ರೂ ಕಟ್ ಮಾಡ್ಕೋಬೋದು, ಅಥವಾ ಈ ರೀತಿ ಸಣ್ಣ ಸೈಜ್ ಆದ್ರೂ ಕಟ್ ಮಾಡ್ಕೋಬೋದು. ಫಸ್ಟ್ನೇದು ಬರಲಿಲ್ಲ, ಸ್ವಲ್ಪ ಸುಡು ಸುಡುನ ಇತ್ತು ನಾನು ತೆಗಿಯುವಾಗ. ಸ್ವಲ್ಪ 1-2 ಮಿನಿಟ್ ಬಿಟ್ಟು ತೆಗೀರಿ, ಚಲೋ ತಂಗಿ ಬರ್ತೈತಿ. ನೋಡ್ತಿರ್ಬೋದು ಇವಾಗ ಎಲ್ಲ ತೆಗೆದು ತೋರ್ಸತ್ತೀನಿ. ಕರೆಕ್ಟಾಗಿ ಆರಿತ್ತು. ಇದು 3 ಪೀಸ್ ಏನೈತಿ ಎಷ್ಟು ನೀಟಾಗಿ ಬಂತಲ್ಲ. ಸ್ವಲ್ಪ ಆರೋ ತನಕ ವೇಟ್ ಮಾಡಿರಿ. ನಾನು ವಿಡಿಯೋ ಸಲುವಾಗಿ ಹಂಗೆ ಅವಸರ್ಲೆ ಮಾಡಿಬಿಟ್ನಿ. ಈ ರೀತಿ ಎಲ್ಲ ತಕ್ಕೊಂಡ್ಮೇಲೆ ಒಂದು ಪ್ಯಾನನ್ನು ತಗೊಂಡ ಅದಕ್ಕೆ 1-2 ಸ್ಪೂನ್ ಆಗಷ್ಟ ಆಯಿಲನ್ನು ಹಾಕೋಬೇಕು. ಈ ಆಯಿಲನ್ನು ಈ ಪ್ಯಾನ್ ತುಂಬ ಈ ರೀತಿ ನೀಟಾಗಿ ಎಲ್ಲ ಕಡೆ ಇದು ಮಾಡಿ, ಇದಕ್ಕೆ ನಾವೇನು ಈ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಈ ಪೀಸಸ್ನ, ಅವೆಲ್ಲನೂ ಇದಕ್ಕೆ ಹಾಕೊಂಡ್ಬಿಟ್ಟು 1 ಮಿನಿಟ್ವರೆಗೂ ಗ್ಯಾಸಲ್ಲೂ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಒಂದು ಸೈಡ ಈ ರೀತಿ ಫ್ರೈ ಆಗ್ತಿದ್ದಂಗನ ಇದನ್ನು ತಿರುವಿ ಹಾಕೋಬೇಕು. ಅಂದ್ರೆ ಎರಡೂ ಸೈಡ ನೀಟಾಗಿ ಫ್ರೈ ಮಾಡ್ಕೊಂಡ್ರಿ ಅಂದ್ರೆ ಟೇಸ್ಟ್ ಆಗಿರ್ತೈತಿ. ಹೊರಗೆ ಒಂದು ಸ್ವಲ್ಪ ಕ್ರಿಸ್ಪಿ, ಒಳಗೆಲ್ಲ ಸಾಫ್ಟಾಗಿ ಸಖತ್ತಾಗಿ ಬರ್ತೈತಿ ನೋಡ್ರಿ. ನೋಡ್ರಿ, ಈ ರೀತಿ ಎರಡೂ ಸೈಡ ನಾನು ಫೈನಲಾಗಿ ಫ್ರೈ ಮಾಡ್ಕೊಂಡೇನಿ. ನೋಡ್ತಿರ್ಬೋದು ಈ ಸೈಡನ್ನು ಕರೆಕ್ಟಾಗಿ ಬೆಂದೈತಿ. ಈ ರೀತಿ ಫ್ರೈ ಆಗೈತಲ್ಲ, ಇಷ್ಟಾದ್ರೆ ಸಾಕು, ಗ್ಯಾಸ ಆರಿಸ್ಬಿಡ್ರಿ. ನೋಡ್ರಿ, ಫೈನಲಾಗಿ ತೋರ್ಸತ್ತೀನಿ. ಸೂಪರಾಗಿ ಬರ್ತೈತಿ ಈ ರೆಸಿಪಿನ. ನೀವು ಒಮ್ಮೆ ಟ್ರೈ ಮಾಡೋದು ಮಾತ್ರ ಮರಿಲಾಕ ಹೋಗಬೇಡ್ರಿ. ನಿಮ್ಮ ಟೈಮನ್ನು ಈ ವಿಡಿಯೋ ನೋಡೋಕೆ ಕೊಟ್ಟಿರ್ತೀರಲ್ಲ, ಮತ್ತು ಟೈಮ್ ಕೊಟ್ಟಿರ್ತೀರ ಅಂದಮೇಲೆ ನೀವು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂತು ಅನ್ನೋದು ಕಮೆಂಟ್ ಮಾಡಿರಿ.